ಎಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ.
Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಬೆಳಿಗ್ಗೆ ಕಸ ಗುಡಿಸೋದ್ರಿಂದ ನನ್ನ ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡ್ಬೋದು, ನವ್ಯ ಎದ್ದಿದ್ಲು, ಆಕಿನ ಕಿಟಕಿಯಾಗ ನಿಂದಿರ್ಸೀನಿ. ಕಿಟಕಿಯಾಗ ನಿಂದಿರ್ಸಿದ್ದೆ, ಮತ್ತು ಅಲ್ಲಿದ್ದು ಕಸ ಹಂಗೆ ಉಳಿತೈತಿ ಅಂತೇಳ್ಬಿಟ್ಟು ಮತ್ತೆ ಆಕಿನ ಎತ್ತಿ ಕುಂದಿರ್ಸಿ ಎಲ್ಲನೂ ಸೋಫಾ ಗೀಫಾ ಎಲ್ಲ ಜಾಡಿಸಿ ಕಸ ಗುಡಿಸ್ತಾ ಇದ್ದೆ. ಆಕಿನ ನಾನೇ ಎತ್ತಿ ಕುಂದಿರ್ಸ್ಬೇಕು, ನಾನೇ ಇಳಿಸ್ಬೇಕು. ಆಕೆಯಾಗಿ ಎದ್ದು ಕುಂದ್ರಲ್ಲ, ಆಮೇಲೆ ಆಕೆ ಆಗಲಿ ಕುತ್ಕೊಳ್ಳೋದಿಲ್ಲ. ಚೇರ್ ಮೇಲೆ ಆಯಿತು, ಸೋಫಾದ ಮೇಲೆ ಆಯಿತು, ನಿಂದಿರ್ಸಿದ್ರೆ ನಿಂತಲ್ಲೇ ನಿಂತ್ಬಿಡ್ತಾಳೆ, ಕುಂದಿರ್ಸಿದ್ರೆ ಕುಂತಲ್ಲೇ ಕುಂತ್ಬಿಡ್ತಾಳೆ. ಹಂಗೆ ನಮ್ಮ ನವ್ಯಂದು ಹಣೆ ಬರ, ಏನು ಮಾಡೋಕ್ಕಾಗುತ್ತೆ ನೋಡಿರಿ. ಇರೋ ಮಟ್ಟ ನಾವು ನಮ್ಮ ಶಕ್ತಿಗೆ ದೇವ್ರು ನಮಗೆ ಶಕ್ತಿ ಕೊಡ್ಬೇಕಷ್ಟೇ. ಶಕ್ತಿ ಕೊಟ್ಟರೆ ನಾನು ಮಾಡೋಕ್ಕೆ ಸಾಧ್ಯ ಅಲ್ವಾ. ಹಂಗಾಗಿ ಮೊನ್ನೆ ನಮ್ಮ ಅಮೇರಿಕಾ ಸಿಸ್ಟರು, ನೀವು ಭಾಳ ಗ್ರೇಟ್ ಬಿಡಿರಿ, ನಿಮ್ಮ ನವ್ಯನ ತುಂಬ ಚೆನ್ನಾಗಿ ನೋಡ್ತೀರಿ, ಎಲ್ಲರಿಗೂ ಹಿಂಗೆ ಬರೋಂಗಿಲ್ಲ ಜೋಪಾನ ಮಾಡೋದು, ತುಂಬ ಚೆನ್ನಾಗಿ ನೋಡ್ಕೊತೀರಿ ಅಂತ ಹೇಳಿಬಿಟ್ಟು ಫೋನಲ್ಲಿ ಹೇಳಿದರು. ಆ ಸಿಸ್ಟರ್ ಅಂದರೆ ನಮ್ಗಿಂತ ದೊಡ್ಡವರೇ ಅವರು. ನಾನು ಎಲ್ಲರಿಗೂ ಸಿಸ್ಟರ ಅಂದ್ಬಿಡ್ತೀನಿ. ಅಕ್ಕ ತಂಗಿಯರ, ದೊಡ್ಡವರು ಚಿಕ್ಕವರು ಎಲ್ಲರೂ ಅಕ್ಕ ತಂಗಿಯರು ಇದ್ದಂಗೆ ನಮಗೆ. ತಂದೆ ತಾಯಿ ಪ್ರೀತಿ, ಅಕ್ಕ ತಂಗಿಯರ ಪ್ರೀತಿ ಎಲ್ಲ ತೋರಿಸ್ತಾರೆ. ತುಂಬ ಖುಷಿ ಆಕೈತಿ ನನಗಂತೂ. ಮುಂಚೆ ನಮಗೆ ಯಾರೂ ಇಲ್ಲಲ್ಲ, ನನಗೆ ಯಾರೂ ಇಲ್ಲಲ್ಲ, ಕಷ್ಟ ಸುಖ ಹೇಳ್ಕೊಳಕ ಯಾರ ಮುಂದೆ ಹೇಳ್ಕೊಬೇಕು ಅನ್ನಿಸ್ತಿತ್ತು. ಈಗ ದೇವರು ಅದನ್ನು ಫುಲ್ಫಿಲ್ ಮಾಡ್ಯಾನಂತಲೇ ಹೇಳ್ಬೋದು. ಏನಾದರೂ ಬೇಜಾರಾದ್ರೆ, ಖುಷಿ ಆದ್ರೆ ಎಲ್ಲನೂ ಅವ್ರ ಜೊತೆ ಶೇರ್ ಮಾಡ್ಕೊತಿರ್ತೀನಿ. ಅವರು ಫೋನ್ ಮಾಡಿರ್ತಾರೆ, ಮೆಸೇಜ್ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ. ಇಲ್ಲೇ ಇದ್ದವ್ರಿಗಿಂತ ದೂರ ಇದ್ದವರೇ ಭಾಳ ನನಗೆ ಹತ್ತಿರದಿಂದ ಅದಾರನ ಅನ್ನೋ ಥರ ನನಗೆ ಅಷ್ಟು ಮನಸ್ಸಿಗೆ ಖುಷಿ ಕೊಡ್ತಾರೆ. ಅದೇ ಒಂದು ನಂಗೆ ಖುಷಿ. ಯೂಟ್ಯೂಬಲ್ಲಿ ತಿಂಗಳ ತಿಂಗಳ ಪೇಮೆಂಟ್ ತೊಗೊಳಂಗಿಲ್ಲ, ಬಟ್ ಒಳ್ಳೆ ಒಳ್ಳೆ ಜನರ ಸ್ನೇಹ, ಪ್ರೀತಿ, ವಾತ್ಸಲ್ಯ ಎಲ್ಲನೂ ಸಿಕ್ಕೈತಿ, ಅಷ್ಟೇ ಸಾಕು ನನಗೆ. ಮೊನ್ನೆ ನಾನು ಮಾಂಗಲ್ಯ ಸರ ತೊಗೊಂಡಿದ್ದು ಮತ್ತು ಸೈಟ್ ತೊಗೊಂಡಿದ್ದು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಎಲ್ಲರೂ ತುಂಬ ತುಂಬ ಖುಷಿಯಿಂದ ನನಗೆ ಕಮೆಂಟ್ ಹಾಕಿದ್ರಿ, ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿದ್ರಿ. ಯಾವುದೇ ನೆಗೆಟಿವ್ ಕಮೆಂಟ್ ಬರಲಿಲ್ಲ, ನನಗೆ ಅದೇ ಖುಷಿ ಆಯಿತು. ಎಲ್ಲ ಒಳ್ಳೆ subscriber ಇದ್ದಾರಲ್ಲ, ಒಳ್ಳೆ ಸಬ್ಸ್ಕ್ರೈಬರ್ಸೇ ನನ್ನ ಚಾನೆಲ್ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಅನ್ನೋ ಒಂದು ಖುಷಿ ತುಂಬ ಖುಷಿ ಕೊಡ್ತು ಫ್ರೆಂಡ್ಸ್. ಹೀಗೆ ಇರಲಿ ನಿಮ್ಮ ಸಪೋರ್ಟ್ ಅಂತ ಕೇಳ್ಕೊತೀನಿ.
Friends ನೋಡಿರಿ, ಈಗ ಮುಖ ತೊಳ್ಕೊಂಬಂದೆ, ಕಸ ಗುಡಿಸಿ ಮುಖ ತೊಳೆದು ಬಂದೆ. ನಾವ್ಯಾಗ ಅವಾಗಲೇ ತೊಳಸಿ ನಿಂದ್ರಿಸಿದ್ದೆ. ಈಗ ದೋಸೆ ಹಾಕ್ಕೋಬೇಕು. ದೋಸೆ ಹಂಚು ಬಿಸಿ ಆಗಬೇಕು. ಹಂಚು ಬಿಸಿ ಆಗಿಲ್ಲ ಅಂದ್ರೆ ದೋಸೆ ಎದ್ದೇಳೋದೇ ಇಲ್ಲ. ಹಂಗಾಗಿ ಹಂಚು ಬಿಸಿಗೆ ಇಟ್ಟೀನಿ. ಪಟ ಪಟ ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ವಿಡಿಯೋ ಎಡಿಟ್ ಮಾಡಿ ಹಾಕಿನಿ. ಆಲ್ರೆಡಿ ಅಪ್ಲೋಡ್ ಆಗತೈತಿ, ಇನ್ನೊಂದು ಸ್ವಲ್ಪ ಐತಿ ಅಪ್ಲೋಡು. ಅದಿಷ್ಟು ಆಯಿತು ಅಂತಂದ್ರೆ ಮತ್ತು ನಾನು ಶೆಡ್ಯೂಲ್ಗೆ ಹಾಕಬೇಕು ಮಧ್ಯಾಹ್ನ 12 ಗಂಟೆಗೆ. ಈಗ ಒಂದು 9:30, 9:45 ಆಗೈತಿ ಟೈಮು. ಅಡುಗೆ ಮನೆ ನೋಡ್ರಿ ಎಲ್ಲ ಹೆಂಗೆ ಹರಿವೈತಿ. ಇಲ್ಲೊಂದು ಇಷ್ಟು ಹರಿವೈತಿ, ಅಲ್ಲೊಂದು ಇಷ್ಟು ಹರಿವೈತಿ. ಎಲ್ಲ ತಿಂದ ಮೇಲೆ ತಿಕ್ಕಿದ್ವು ಎಲ್ಲ ಜೋಡಿಸ್ಕೊಂಡು ಇವನ್ನೆಲ್ಲ ತಿಕ್ಕಿ ಅಡುಗೆ ಮನೆಯೆಲ್ಲ ನೀಟಾಗಿ ಮಾಡಿಡ್ಬೇಕು. ಒಂದು ಸ್ವಲ್ಪ ಈ ಥರ ದೋಸೆ ಇಡ್ಲಿ ಮಾಡಿದ್ರೆ ಪಾತ್ರೆನೂ ಜಾಸ್ತಿ, ಅಡುಗೆ ಮನೆಯೂ ಹರ್ಕೊಂಡ್ಬಿಡ್ತೈತಿ. ಇನ್ನು ಕಾದಿಲ್ಲ, ಕಾಯಬೇಕು. ಅದು ಬಿಸಿ ಆಗಕ್ಕೆ ಇನ್ನೂ ಟೈಮ್ ತೊಗೊತೈತಿ. ದೋಸೆ ಹಾಕಿದ ಮೇಲೆ ಸಿಗ್ತೈತಿ ನೋಡ್ರಿ. ಈಗ ದೋಸೆ ಎಷ್ಟು ಚೆನ್ನಾಗಿ ಬರಾಕತ್ತಾವು ಫ್ರೆಂಡ್ಸ್. ಇದು ಒಂಚೂರು ಜಾಸ್ತಿ ದೊಡ್ಡದು ಮಾಡಿದೆ, ಪರವಾಗಿಲ್ಲ. ದೊಡ್ಡದಾದ್ರೂ ನೋಡಿ ಎಷ್ಟು ನೀಟಾಗಿ ಬರಾಕತ್ತೈತಿ. ಅದೇ ಹಂಚು ಪಳಗಬೇಕು. ಬೆಳಿಗ್ಗೆ ನಿನ್ನೆ ವಿಡಿಯೋದೊಳಗೆ ತೋರಿಸಿದ್ನಲ್ಲ, ಬೆಳಿಗ್ಗೆ ಎಷ್ಟು ಕಾಡಿಸ್ತು ಅಂತ ಹೇಳ್ಬಿಟ್ಟು. ನೋಡಿರಿ ಇವಾಗ ಹೆಂಗೆ ಬಂದೈತೆ ನೋಡಿರಿ ದೋಸೆ. ಕ್ರಿಸ್ಪಿ ದೋಸೆ ನನಗೋಸ್ಕರ ಮಾಡ್ಕೊಂಡೀನಿ. ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರ್ತವೆ, ನವ್ಯಾಗ ಒಂದು ಸ್ವಲ್ಪ ಸಾಫ್ಟಾಗಿರಬೇಕು. ಅದಕ್ಕೆ ಇದೊಂದು ಕ್ರಿಸ್ಪಿಯಾಗಿ ನಿಮಗೆ ತೋರ್ಸೋಕೆ ನಾವು ಚೆನ್ನಾಗಿ ಐತಿ ಅಂತಂದು ತೋರಿಸಿದೆ ಫ್ರೆಂಡ್ಸ. ಬರ್ರಿ ಈಗ ಪಲ್ಯ ಹಚ್ಕೊಂಡು ತಿಂತೀನಿ. ಇಲ್ಲಿ ನೋಡಿರಿ ಪಲ್ಯ ಹಚ್ಕೊಂಡೀನಿ, ಚಟ್ನಿ ಮಾಡಿಲ್ಲ. ಚಟ್ನಿ ಯಾಕೆ ಮಾಡಿಲ್ಲ ಅಂದ್ರೆ ನಮ್ಮ ನಮಿತಾಗೂ ಚಟ್ನಿ ಅಷ್ಟು ಇಷ್ಟ ಆಗಲ್ಲ, ಪಲ್ಯ ಇಷ್ಟ ಆಕೈತಿ. ಅದಕ್ಕೆ ನಾನೇನು ಮಾಡಿದೆ, ಚಟ್ನಿ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಮನೆಯವರು ಕೂಡ URSಗೆ ಹೊಂಟೀವಿ ಆಫೀಸ್ ವತಿಯಿಂದ, ಬಾಕ್ಸ್ ಕಟ್ಬೇಡ ಅಂತಂದರು. ಹಾಗಾಗಿ ಬಾಕ್ಸಿಗೆ ಅವ್ರು ತೊಗೊಂಡೋಗಿಲ್ಲ. ಅವರಾದ್ರೆ ತಿಂತಿದ್ರು, ನಾವು ಬೆಕ್ಕಿಗೆ ಏನು ಚಟ್ನಿ ಮಾಡ್ಕೊಳೋದು ಅಂಥೇಳಿ ಚಟ್ನಿ ಮಾಡೋಕ್ಕೆ ಹೋಗಲಿಲ್ಲ. ನವ್ಯ ಕುಂತಾಳೆ ನೋಡ್ರಿ ಇಲ್ಲಿ. ನವ್ಯ ನವ್ಯ ಹೊಟ್ಟೆ ಹಸ್ತೈತಿ? ಕ್ಲಿಪ್ ಹಾಕಿ ಕೂದಲ ಕಟ್ ಮಾಡಿಸ್ಲಿಲ್ಲ ಅಂದ್ರೆ ಈ ಹಣೆ ಬರ. ಕೂದಲ ಕಟ್ ಮಾಡಿಸಿದ್ರೆ ಒಂಥರ. ಹಾಂ, ಈಗ ನೋಡು ಕ್ಲಿಪ್ಪನ್ನು ಜಕ್ಕೊಂಡು ನೋಡ್ರಿ.
ನೋಡು ಹೆಂಗೆ ಮಾಡ್ಕೊಂಡು ನೋಡು. ಹಾಂ, ಕೈ ತೆಗಿ, ಕೈ ತೆಗಿ. ಹಾಂ, ಗುಡ್ ಗರ್ಲ್. ದೋಸೆ ತಿಂತೀಯಾ? ದೋಸೆ ತಿನ್ನಿಸ್ಲಾ? ಹಾಂ, I I ಹಾಂ, ದೋಸೆ ತಿಂತೀಯಾ? ಇಷ್ಟನಾ ನಿನಗೆ? ಇಲ್ಲಲ್ಲ? ದೋಸೆ, ಚಪಾತಿ, ರೊಟ್ಟಿ ಇಂಥವೆಲ್ಲ ಜಾಸ್ತಿ ತಿನ್ನಲ್ಲ. ಹಾಂ, ಏನಿದ್ರು ರೈಸ್ ಐಟಮ್ ತಿಂದು ತಿಂದು ಇನ್ನೂ ದಪ್ಪ ಹಾಕಿನಿ ಅಂತಿದ್ದಿ. ಹಾಂ, ಪಲಾವು ಪಲಾವು ಅನ್ನ ಸಾರು ಇಷ್ಟ. ಹಾಂ, ಓ ಚಾಪಿ ಹಾಕ್ತೀನಿ ಬಂದ್ಬಿಡ್ತೀವ. ನಿನ್ನ ಬಟ್ಟೆ ಎಲ್ಲೈತಿ? ಇಲ್ಲ ಕುಂದ್ರು, ಹಿಂದಕ್ಕೆ ಸರ್ದು. ಅಯ್ಯಪ್ಪ, ಬಟ್ಟೆ ತರ್ತೀನಿ ನೀರು ನಿಂದ. ಹಿಡ್ಕೊ. ಅಯ್ಯೋ ಡ್ಯಾನ್ಸ, ಅಯ್ಯೋ ಡ್ಯಾನ್ಸ್, ನಾವೇನು ಡ್ಯಾನ್ಸ್, ನಮ್ಮಕ್ಕನ ಡ್ಯಾನ್ಸ್ ಮಸ್ತ್ ಐತಿ. ಕೈ ತೆಗಿಬೇಕು. ತಿಂದು ಹೇಳು, ಹೆಂಗಾಗೈತಿ? ಚೆನ್ನಾಗಾಗೈತಾ? ಹಾಂ, ಪಲ್ಯ ಚೆನ್ನಾಗಾಗೈತಾ? ದೋಸೆ ಪಲ್ಯ. ಹಾಂ, ದೋಸೆ ಪಲ್ಯ ಚೆನ್ನಾಗೈತಾ? ಏನು ಮಾಡಾಕತ್ತಿದ್ದಿ? ಹಾಂ, ನಾವೇ ಚೆನ್ನಾಗೈತಾ? ಚೆನ್ನಾಗೈತಾ ದೋಸೆ? ಚೆನ್ನಾಗೈತಾ? ಹಾಂ, ನಾವೇ ರುಚಿ ಆಗೈತಾ? ಮಾತಾಡಲ್ಲನ? ಮಾತಾಡಲ್ಲನ? ಬಿಡು, ಮಾತಾಡಬೇಡ, ನಾನು ತಿಂದು ಹೇಳ್ತೀನಿ. ಚಟ್ನಿ ಆಗಿದ್ರೆ ಚೆನ್ನಾಗಿರ್ತಿತ್ತು. ಟಿವಿ ನೋಡ್ತಾವ, ಕ್ಯಾಮ್ರಾ ನೋಡ್ತಾ. ಕ್ರಿಸ್ಪಿಯಾಗಿ ಪಲ್ಯನೂ ಚಲೋ ಆಗೈತಿ, ದೋಸೆನೂ ಚಲೋ ಆಗೈತಿ.
ತಿಂದು ಮತ್ತೆ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ಸೇಮ್ ವ್ಲಾಗ್ ಅಂತಲೇ ಹೇಳ್ಬೋದು. ನಿನ್ನೆ ಹೆಂಗಿತ್ತು ಹಾಗೆ ಇವತ್ತೂ ಕೂಡ. ನಾವ್ಯಾಗ ಮಲಗಿಸಿದ್ದೆ ನಾಷ್ಟ ಮಾಡಿದ ತಕ್ಷಣ ನಾ ಮಲಗಿಸಿದ್ದೆ, ಮಕ್ಕೊಂಡಿದ್ಲು. ಆರ ಕೈ ಹೇಳ್ತಾಳಲ್ಲ, ಹಂಗಾಗಿ ಮಲ್ಕೊಂಡ್ಬಿಡ್ತಾಳೆ. ನಾಷ್ಟ ಮಾಡಿಸಿದ್ಬಿಟ್ಲೆ ಒಂಚೂರು ಓಡಾಡ್ಸಿದ ಮೇಲೆ ಮಕ್ಕೊಂಡಿದ್ಲು. ಎದ್ಲು. ಎದ್ದ ಮೇಲೆ ಆಕಿಗೆ ನೋಡಿರಿ ಸ್ನಾನ ಮಾಡಿಸಿದೆ. ನಮಿತಾನು ಬಂದ್ಲು ಸ್ಕೂಲಿಂದ ಆಲ್ರೆಡಿ. ಆಕಿ ಬಂದು ಮಕ್ಕೊಳೋದೇ ಆಕಿ ಕೆಲಸ, ಏನು ಮಾಡೋಕ್ಕಾಗಲ್ಲ. ಬೆಳಿಗ್ಗೆ ಬೇಗ ಹೇಳ್ತಾಳೆ, ಮತ್ತು ರಾತ್ರಿ ಎಲ್ಲ ಲೇಟಾಗಿ ಮಕ್ಕೊತಾಳೆ ಆಕಿ. ಅಲ್ಲಿ ಬಿಸಿಲು ಐತೆ ಬಾ ಈ ಕಡೆ, ಬಿಸ್ಲಾಗ ಹೊಂಟ ಬಾ. ಲೇಟಾಗಿ ಮಕ್ಕೊಂತಾಳೆ. ನೋಟ್ಸ್ ಬೇರೆ ಅದಾವಲ್ಲ ಈಗ ಒಂದು ವಾರದ್ದು ಬರೆಯವು. ಹಾಂ, ಹಂಗಾಗಿ ಮಕ್ಕೊಂಡಾಳ. ಒಂದು ತಾಸು ಮಕ್ಕೊಲ್ಲ ಅಂತ ಸುಮ್ಮನೆ ಬಿಟ್ಟಿರ್ತೀನಿ ನಾನು ಒಂದು ತಾಸು. ಅಯ್ಯ ಎಲ್ಲಕ್ಕಿದೆ ಡೋರ್ ಹತ್ರ ಬಂದವಳ್ರಿ ಹೊರಗು. I I I I I I ಬೇಡವಾ ಹೊರಗೆ ಈಗ ಬೇಡ ಬಾ, ಊಟ ಮಾಡಿಸ್ತೀನಿ. ಹಾಂ, ಈಗ ಸ್ನಾನ ಆಯ್ತು ಆಕಿದು, ಸ್ವಚ್ಛ ಆದ್ಲು. ವಾಷಿಂಗ್ ಮಿಷಿನ್ಗೆ ಏಯ್ ಇದನ್ನು ತಕ್ಕೋ, ದೊಡ್ಡ ಬೆಡ್ಶೀಟ್ ಸ್ಮೆಲ್ ಬಂದಿತ್ತು, ಹಾಗಾಗಿ ಅದನ್ನ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಹಾಕಿ ಈಕಿಗೆ ಸ್ನಾನ ಮಾಡಿಸಿದೆ. ಮಾಡಿಸಿ ಈಗ ಒಂದು ದೋಸೆ ಹಾಕ್ತೀನಿ, ತಿಂತಾಳೆ ಏನ ತಿನ್ನಿಸ್ತೀನಿ. ಟೈಮ್ ಆಯ್ತಾ ಅಲ್ಲೇ? ಹ್ಞೂ ಆಯ್ತು, ತಿನ್ನಿಸಿ. ನಮ್ಮ ಫ್ರೆಂಡ್ ಫೋನ್ ಹಚ್ಚಿದ್ಲು ಆಗೆಲಾಗ, ನಾನೇ ಹಚ್ಚಿದ್ದೆ, ಪದೇ ಪದೇ ಆಕಿನ ಹಚ್ತಿದ್ಲು, ಅದಕ್ಕೆ ನಾನೇ ಹಚ್ಚಿ ಮಾತಾಡಿದ್ರೆ ಆತು, ಭಾಳ ದಿವಸ ಆಯ್ತು ಅಂತ ಹಚ್ಚಿದ್ರು. ಹಿಂಗೆ ಇದ್ರಕ್ಕಿಂತ ಜೋರಾಗಿ ಅಳಾಗತ್ತಿದ್ಲು, ಕಟ್ ಮಾಡಿದೆ. ಮಾತಾಡ್ಸೇ ಕೊಡಂಗಿಲ್ಲ. ನಮ್ಮ ಅಮೇರಿಕದ ಸಿಸ್ಟ್ರು ಫೋನ್ ಹಚ್ಚಿದ್ದೆ, ಅವರು ಹಚ್ಚಿದ್ರು. ಫ್ರೀ ಇದ್ರೆ ಹಚ್ಚ್ರಿ, ಇಲ್ಲಾಂದ್ರೆ ರಾತ್ರಿ ಮಾಡ್ತೀನಿ ಅಂದಿದ್ರು. ನಿನ್ನೆ ನಾಷ್ಟ ಆದಮೇಲೆಲ್ಲ ಫ್ರೀ ಆಗಿನ ಅಂಥೇಳಿ ಮೆಸೇಜ್ ಹಾಕಿದ್ದೆ. ಅವ್ರು ಫೋನ್ ಹಚ್ಚಿದಾಗ ಹಿಂಗೆ ಜೋರಾಗಿ ಹತ್ಲು. ಅವ್ರ ಜೊತೆಗಿನ ಮಾತಾಡೋಕ್ಕಾಗಲಿಲ್ಲ, ನಮ್ಮ ಫ್ರೆಂಡ್ ಜೊತೆಗೆ ಮಾತಾಡೋಕ್ಕಾಗಲಿಲ್ಲ. ಇನ್ನು ಇನ್ನೊಬ್ರು ಆಸ್ಟ್ರೇಲಿಯಾ ಸಿಸ್ಟ್ರ್ ಫೋನ್ ಹಚ್ಚಿದ್ರು, ಅವ್ರ ಜೊತೆ ಮಾತಾಡಕತ್ತಿದ್ದೆ, ಮಕ್ಕೊಂಡು ಹಾಕಿ ಎದ್ದು ಕೂತ್ಕೊಂಡ್ಲು, ಮತ್ತೆ ಹೊಳ್ಳಿ ಮಕ್ಕೊಂಡ್ಲು. ಹಿಂಗೆ ನೋಡ್ರಿ, ಈಗ ಅವ್ರ ತಂಗಿ ಹತ್ರ ಬಂದವಳ್ರಿ. ಎಬ್ಸಕಿನ ತಂಗಿಗೆ ಎಬ್ಸು, ಎಬ್ಸ್ ತಂಗಿನ, ಹಾಂ ಎಬ್ಸು ತಂಗಿಗೆ ಎಬ್ಸು. ಓಕೆ ಫ್ರೆಂಡ್ಸ್, ಆಕಿಗೆ ಹೊಟ್ಟಿಗೆ ಒಂದಿಷ್ಟು ದೋಸೆ ಮಾಡಿ ತಿನ್ನಿಸ್ತೀನಿ. ಅಯ್ಯೋ ಅಯ್ಯೋ, ಕೈ ಬಿಟ್ನೆ ಅಂದ್ರೆ ಆಕಿ ಹೋಗಿ ಆಕಿ ಕೂದಲನ ಜಗ್ಗಿ ಬಿಡ್ತಾಳೆ. ಮತ್ತು ಆಕಿ ಮಕ್ಕೊಂಡು ಆ ಸಿಟ್ಟಿನಾಗ ಹೊಡೆದು ಬಿಡ್ತಾಳೆ. ಮತ್ತು ಸಿಟ್ಟಿನ ಎಳೆದಾಗ ಏನು ಮಾಡ್ತಾರೆ ಹೇಳೋಕ್ಕಾಗಲ್ಲ ಅದಕ್ಕೆ. ಈಗ ನೋಡಿರಿ, ನನಗೆ ಬೆಳಿಗ್ಗೆ ರಾತ್ರಿ ಕಂಟಿನ್ಯೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮತ್ತು ಬೆಳಿಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ. ಈರುಳ್ಳಿ ಹೆಚ್ಚಿ ಫಸ್ಟ್ ನೀರು ತೊಗೊಂಡು ಒಂದು ಬುಟ್ಟಿಯಲ್ಲಿ ನೀರು ತೊಗೊಂಡು ಈರುಳ್ಳಿ ಹೆಚ್ಚಿ ಹಾಕಿಬಿಡ್ತೀನಿ ಅದಕ್ಕೆ. ಅಂದ್ರೆ ಮಿಕ್ಕಿದ್ದೆಲ್ಲ ತೊಗೊಂಬಂದು ಹೆಚ್ಕೊಳ್ಳೋದ್ರೊಳಗೆ ಇದು ಆಗ್ಬಿಡ್ತೈತಿ, ಕಾಕು ಹೋಗುತ್ತಾ ಅಂತೇಳ್ಬಿಟ್ಟು ಈರುಳ್ಳಿ ಹೆಚ್ಚಿ ನೀರಾಗ ಹಾಕಕತ್ತೀನಿ. ಹಾಗೆ ಅಕ್ಕಿನೂ ತೊಳೆದು ಕುಕ್ಕರ್ ಒಲೆ ಮ್ಯಾಗ ಇಟ್ಟೀನಿ, ಬಟ್ ಇನ್ನೂ ಆನ್ ಮಾಡಿಲ್ಲ. ಒಂದು 5ರಿಂದ 10 ನಿಮಿಷ ಅಕ್ಕಿನ ನೆನೆಸಿ ಆಮೇಲೆ ಅಕ್ಕಿನ ಅನ್ನಕ್ಕೆ ಇಡ್ತೀನಿ ನಾನು. ಹಂಗಾಗಿ ಅಕ್ಕಿ ನೆನೆ ಇಟ್ಟೀನಿ ಮತ್ತು ಈರುಳ್ಳಿ ಹೆಚ್ಚಿ ಹಾಕ್ಕೊಳಕತ್ತೀನಿ. ತರಕಾರಿ ತೊಗೊಂಬಂದು ಎಲ್ಲ ರೆಡಿ ಮಾಡ್ಕೋಬೇಕು. ಮೊನ್ನೆ ನಾವು ಊರಿಂದ ಬರ್ತಾಯಿದ್ವಿ ನೋಡಿರಿ. ಆವಾಗ ನಾವು ಒಂದು ಸ್ವಲ್ಪ ಲೇಟಾಗಿಬಿಟ್ವಿ, ತುಂಬ ಒಂದು 2-3 ತಾಸು ಲೇಟಾಗಿಬಿಟ್ವಿ. ಒಂದು 2-3 ತಾಸು ನಮ್ಮ ತಂಗಿಯರು ಬೇಗನೆ ಬಿಟ್ಟಿದ್ರು ಊರಿಂದ. ಅವರು ಟೂ ವೀಲರಲ್ಲಿ ಬಂದಿದ್ರೇನೋ ಅಂತಂದು ಕೇಳಿದರು. ಹೌದು, ಅವರು ಬೆಂಗಳೂರಿಂದ ನಮ್ಮ ಊರಿಗೇನು ಕೂಡ ಟೂ ವೀಲರಲ್ಲೇ ಬಂದಿದ್ದರು. ಹೋಗ್ಬೇಕಾದ್ರೂ ಕೂಡ ಟೂ ವೀಲರಲ್ಲೇ ಹೋದ್ರು ಅವರು. ಯಾಕಂದ್ರೆ ನಮ್ಮ ಕಾರಲ್ಲಿ ಸಾಲೋದಿಲ್ಲ, ಹಾಗಾಗಿ ಟೂ ವೀಲರಲ್ಲಿ ಬಂದರು. ಯಾಕೆ ಬಂದರು ಅಂದರೆ ಏನೋ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತಾ, ಹೆಂಗಿರುತ್ತಾ ಅಂತ ನೋಡಿಬಿಟ್ಟು ಬಂದಾರ. ಮತ್ತು ಬಸ್ಸಲ್ಲಿ ಲಗೇಜ್ ತೊಗೊಂಡು ಹತ್ತೋದು ಇಳಿಯೋದು ಸ್ವಲ್ಪ ರಿಸ್ಕ್ ಅಂತ ಹೇಳ್ಬಿಟ್ಟು ತಮ್ಮದೇ ಓನ್ ಗಾಡಿ ಆದರೆ ಬೇಕಾದಲ್ಲಿ ನಿಂದ್ರಿಸ್ಬೋದು, ಬೇಜಾರಾದರೆ ನಿಂದ್ರಿಸ್ಕೋಬೋದು, ಆಮೇಲೆ ಊಟಕ್ಕೆ ಎದಕ್ಕಾದ್ರೂ ನಿಂದ್ರಿಸ್ಕೊಂಡು ಆರಾಮಾಗಿ ಬರ್ಬೋದಲ್ಲ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ಒಂದು 10 ಗಂಟೆಗೆ ಬಿಟ್ಟಿದ್ರು ಅವರು. 10 ಗಂಟೆಗೆ ಬಿಟ್ಟಾರಲ್ಲ, ಅವ್ರಿಗೆ ಅಷ್ಟು ಇದು ಅನಿಸಿಲ್ಲ, ಸುಸ್ತು ಅನಿಸಿಲ್ಲ. ಬಟ್ ಇಲ್ಲಿಂದ ನಮ್ಮೂರಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಭಾಳ ಸುಸ್ತು ಅನಿಸ್ತಂತ ಅವ್ರಿಗೆ. ಯಾಕಂದ್ರೆ ಬೆಳಿಗ್ಗೆ ಬೇಗ ಬಿಟ್ಬಿಟ್ರು ನಮ್ಮೂರ ಕಡೆಯಿಂದ. ಹೊತ್ತು ಆಗ್ತಾ ಆಗ್ತಾ ಬಿಸಿಲು ಜಾಸ್ತಿ ಆಗಕ್ಕೆ ನಿಂತು ನೋಡಿರಿ, ಅವರಿಗೆ ಸುಸ್ತಾದಂಗೆ ಬೇಜಾರಾದಂಗೆ ಆಗಕತ್ತಿತ್ತು ಅಂತಂದು ಹೇಳಿದ್ರು. ಇಲ್ಲಿ ನೋಡ್ಬೋದು, ಅಮೇರಿಕಾದಿಂದ ಬೆಳಿಗ್ಗೆನ ನಮ್ಮ ಮನೆಯವರು ಏನೋ ಮೆಸೇಜ್ ಬಂದೈತೆ ನೋಡು ಅಂತಂದು ಕೊಟ್ಟರು ಫೋನು. ಮೆಸೇಜ್ ನೋಡಿದೆ, ಅಮೇರಿಕಾದಲ್ಲಿ ಇನ್ನೊಬ್ಬರು ಸಿಸ್ಟರ್ ಅವರು ಬರೀ ಮೆಸೇಜ್ ಮಾಡ್ತಿರ್ತಾರೆ. ಅವರು ನಿಮ್ಮದು ಮಾಂಗಲ್ಯ ಸರ ತುಂಬ ಚೆನ್ನಾಗೈತಿ shridevi ಅಂತಂದು ಮೆಸೇಜ್ ಮಾಡಿದರು ವಾಟ್ಸಪ್ಪಲ್ಲಿ. ಆ ಮೆಸೇಜ್ ನೋಡಿ ರಿಪ್ಲೈ ಮಾಡಿದೆ ನಾನು. ನಮ್ಮ ಮನೆಯವ್ರ ನಂಬರ್ ಕೊಟ್ಟಿದ್ನಲ್ಲ, ಆ ನಂಬರ್ಗೆನ ಮೆಸೇಜ್ ಹಾಕಿದ್ರು. ತುಂಬ ಖುಷಿ ಆಕೈತಿ ನೋಡಿರಿ, ಎಷ್ಟೋ ದೂರದಿಂದ ಇರೋರು ನನಗೆ ಮೆಸೇಜ್ ಮಾಡಿ ಖುಷಿ ವ್ಯಕ್ತಪಡಿಸ್ತಾರಲ್ಲ, ಅದೇ ಒಂದು ಖುಷಿ. ಆಮೇಲೆ ನಮ್ಮ ತಂಗಿಯವರು ನಮ್ಮೂರಿಂದ ಬೆಂಗಳೂರಿಗೆ ಬರಬೇಕಾದ್ರೆ ತುಮಕೂರು ಹತ್ರನ ಎಲ್ಲೋ ಚಿತ್ರದುರ್ಗದ ಹತ್ರ, ನನಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಅಲ್ಲಿ ಊಟಕ್ಕಂತ ನಿಂದ್ರಿಸಿದ್ರಂತ. ಆ ಟೈಮಲ್ಲಿ ನಮ್ಮ subscriber ಸಿಕ್ಕಾರ. ಅದು ಸೊಲ್ಲಾಪುರದಿಂದ ಬೆಂಗಳೂರಲ್ಲಿ ಸೆಟ್ಲ್ ಆಗಾಕತ್ತಾರಂತ. ಅವ್ರ ಮಕ್ಕಳು ಇದು ಅದಾರಂತ, ಡಾಕ್ಟ್ರು, ಆಯುರ್ವೇದ ಡಾಕ್ಟ್ರು, ಅವ್ರದ್ದೇ ಎಲ್ಲ ಬ್ರ್ಯಾಂಚ್ ಓಪನ್ ಮಾಡ್ಕೊಂಡಿದಾರಂತ. ಅದು ಎಲ್ಲ ಶೇರ್ ಮಾಡ್ಕೊಂಡ್ರಂತ. ಫಸ್ಟಿಗೆ ನಮ್ಮನ್ನ ಮಾದೇವಿಗೆ, ನೀವು ಮಾದೇವಿ ಅಲ್ವಾ ಅಂತಂದ್ರಂತ. ಹೌದು ಅಂತಂದ್ರಂತ. ನಾನು ನಿಮ್ಮ ಅಕ್ಕನ ಚಾನೆಲ್ ಡೈಲಿ ವಾಚ್ ಮಾಡ್ತೀನಿ, ಬಟ್ ನಿಮ್ಮ ಅಕ್ಕರ ಪರಿಚಯ ಇಲ್ಲ, ಬಟ್ ಡೈಲಿ ವಾಚ್ ಮಾಡಿ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತಂದು ಹೇಳಿದ್ರಂತ. ಆಮೇಲೆ ಯಥರ್ವ ಎಲ್ಲಿದ್ದಾನ ಅಂತ ಕೇಳಿದ್ರಂತ. ಯಥರ್ವ ಅವ್ರ ಅಕ್ಕನ ಜೊತೆ, ನಮ್ಮ ಅಕ್ಕರ ಜೊತೆ ಅದಾರ್ರಿ, ಬರ್ತಾ ಇದ್ದಾನ ಅಂತಂದು ಹೇಳಿಲ್ಲಂತ ನಮ್ಮ ತಂಗಿ. ಭಾಳ ಖುಷಿ ಆಯಿತು ನನಗಂತೂ. ಒಂದು ಸತಿನೂ ಸಿಕ್ಕಿಲ್ಲ ನಮ್ಮ subscriber, ಬಟ್ ನಮ್ಮ ಅವ್ಗೆ ಸಿಗ್ತಾರೆ, ನಮ್ಮ ತಂಗಿಯರಿಗೆ ಸಿಗ್ತಾರೆ. ನನಗೂ ನನ್ನ subscriber ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ನಾನು ಜಾಸ್ತಿ ಹೊರಗೆ ಅಡ್ಡಾಡೋದಿಲ್ಲ ನೋಡ್ರಿ, ಹಾಗಾಗಿ ನಮ್ಗೆ ನಮ್ಮ subscriber ಸಿಗಂಗಿಲ್ಲ. ಬಟ್ ನಮ್ಮ ತಂಗಿಯರು ಆಗಾಗ ಹೊರಗೆ ಹೋಗಿರ್ತಾರಲ್ಲ, ಆವಾಗ ಸಿಕ್ಕಿರ್ತಾರೆ. ಇನ್ನು ನಮ್ಮ ಅವ್ಗೂ ಕೂಡ ಸಿಕ್ಕಿರ್ತಾರೆ ಗದಗಲ್ಲಿ. ಭಾಳ ಖುಷಿ ಆಕೈತಿ ನನ್ನ ಚಾನೆಲಿಂದ ನಮ್ಮ ತಂಗಿಯರನ್ನ ಗುರ್ತು ಹಿಡಿದು, ನಮ್ಮ ಅವ್ವನ ಗುರ್ತು ಹಿಡಿದು ಮಾತಾಡಿಸ್ತಾರಲ್ಲ, ಅದೇ ಒಂದು ಖುಷಿ ನನಗೆ. ಅವರು ಕೂಡ ಅಷ್ಟೇ ಖುಷಿಪಟ್ಟರು. ನಮ್ಮ ತಂಗಿ ಗಂಡ, ನಮ್ಮ ತಂಗಿ, ಯವ್ವ ಯಾಕ ನೀನು ಚಾನೆಲ್ ಮಾಡಿದ್ಕೂ ಸಾರ್ಥಕ ಆಯಿತು, ನೀವು ಮಾದೇವಿ ಅಲ್ವಾ ಅಂತ ಬಂದು ನನ್ನ ಮಾತಾಡ್ಸಿದ್ರು ಅವರು. ದೊಡ್ಡ ಶ್ರೀಮಂತರವರು, ಅಂಥವ್ರು ಬಂದು ನಮ್ಮನ್ನು ಮಾತಾಡ್ಸಿದ್ರು ಅಕ್ಕ, ಎಷ್ಟು ಖುಷಿ ಆಯಿತು. ನಮ್ಮ ತಂಗಿ ಗಂಡನೂ ಕೂಡ ಅಷ್ಟೇ, ಓ ಸಾರ್ಥಕ ಆಯ್ತು ಬಿಡು, ನಮ್ಮ ಎತ್ತರನ್ನು ಕಂಡು ಹಿಡಿತಾ ಇದ್ದಾರೆ, ನಮ್ಮ ಎತ್ತರನು ಫೇಮಸ್ ಆಗಿಬಿಟ್ಟಿದ್ದಾನ ಅಂತ ಹೇಳ್ಬಿಟ್ಟು ನಮ್ಮ ತಂಗಿ ಗಂಡನೂ ಕೂಡ ಖುಷಿಪಟ್ಟರು. ಬಂದು ಹೇಳಿದ್ರು, ಇದು ಫೋನ್ ಮಾಡೇ ಹೇಳಿದರು, ವಿಡಿಯೋ ಕಾಲ್ ಮಾಡಿಕೊಡ್ಲೇನ್ರಿ ಅಂತಂದ್ರಂತ. ಇಲ್ಲ, ನೀವು ಅರ್ಜೆಂಟಲ್ಲಿದ್ರಿ ಬೇಡ ಅಂತಂದು ಮತ್ತವರು ಮಾತಾಡಿಸಿ ಇವರಿಗೆ ಚೆನ್ನಾಗಿ ಮಾತಾಡಿಸಿ ಕಳಿಸಿದ್ರಂತ. ಅದೇ ಒಂದು ಖುಷಿ ನೋಡ್ರಿ, ಇನ್ನೇನು ಬೇಕು. ಜನರು ನಾಲ್ಕು ಜನ ನಮ್ಮನ್ನು ಗುರ್ತು ಹಿಡಿದು ಮಾತಾಡಿಸ್ತಾರಲ್ಲ, ಅದೇ ಒಂದು ಖುಷಿ. ನಾನು ಚಾನೆಲ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ತುಂಬ ಚೆನ್ನಾಗಿ ನನಗೆ ಪ್ರೀತಿ ಕೊಡ್ತಾಯಿದ್ದೀರ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ, ಹಾರೈಕೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆಲ್ಮೋಸ್ಟ್ ನನಗೆ ಜಾಸ್ತಿ ಅಂದರೆ ಒಂದು 50ಯಿಂದ 60, 70 ವಯಸ್ಸಿನವ್ರು ಭಾಳ ನೋಡ್ತೀರಿ, ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತೀರಿ. ನನಗೆ ಯಾವಾಗಲೂ ಹಾಗೆ, ನಾ ಚಿಕ್ಕವಳಿಂದನೂ ಕೂಡ ನನಗೆ ಬುದ್ಧಿ ಬಂದಾಗಿನಿಂದ ನಾ ಮದುವೆ ಆಗಿ ಬರೋವರೆಗೂ ಕೂಡ ನನಗೆ ಫ್ರೆಂಡ್ಸ್ ಅಂತ ಇದ್ದರು. ಬಟ್ ಅವ್ರ ಜೊತೆಗೆ ಜಾಸ್ತಿ ಬೆರಿತಿದ್ದಿಲ್ಲ ನಾನು. ಎಲ್ಲಾದರೂ ಹೊಲಕ್ಕೆ ಕೆಲ್ಸಕ್ಕೆ ಹೋದ್ರೂ ಕೂಡ ಬರೀ ಒಂದು ಏಜ್ ಒಂದು 60, 70, ಒಂದು 50ರಿಂದ 60, 70 ವಯಸ್ಸಿನವ್ರ ಜೊತೆಗೇ ಇರ್ತಿದ್ದೆ ನಾನು ಜಾಸ್ತಿ. ಹೊರ್ಗಡೆ ಎಲ್ಲರೂ ಕೆಲ್ಸಕ್ಕೆ ಹೋದ್ರೆ ಅದಕ್ಕೆ ಹೋದ್ರೆ ಆವಾಗಿಂದನೂ ಹಂಗದೀನಿ, ಈಗಲೂ ಕೂಡ ಅಷ್ಟೇ. ಅದೇ ಏಜ್ನವರೇ ಈಗಲೂ ಕೂಡ ನನಗೆ ಫ್ರೆಂಡ್ಸ್ ಆಗಿದ್ದಾರೆ ಯೂಟ್ಯೂಬಿಂದ. ತುಂಬ ಖುಷಿ ಆಕೈತಿ. ನಮ್ಮ ಏಜ್ನವರು ಫ್ರೆಂಡ್ಶಿಪ್ ಜಾಸ್ತಿ ಇಲ್ಲಾಂದ್ರೂ ಅಂಥ ಏಜ್ನವರು ಫ್ರೆಂಡ್ಶಿಪ್ ಐತಿ. ಅವರ ಅನುಭವಗಳು, ಅವರ ಜೀವನದ ಏರುಪೇರು ಎಲ್ಲನೂ ನನ್ನ ಜೊತೆ ಶೇರ್ ಮಾಡ್ಕೊತಾರಲ್ಲ, ಖುಷಿ ಆಕೈತಿ. ಅವರು ನೋಡಿ ನಾವು ಕಲಿಬೋದು, ಮುಂದೆ ನಾವು ಹೆಂಗಿರಬೇಕು ಹೆಂಗಿಲ್ಲ ಅನ್ನೋದನ್ನು ನಾವು ಕಲಿತೀವಿ. ಅದರಿಂದ ತುಂಬ ಉಪಯೋಗ ಅಂಥವ್ರು ಫ್ರೆಂಡ್ಶಿಪ್ ಮಾಡೋದ್ರಿಂದ. ಕಷ್ಟ ಸುಖ ಎಲ್ಲ ಅನುಭವಿಸಿರ್ತಾರೆ ಅವರು, ಜೀವನದಲ್ಲಿ ಹೆಂಗಿರಬೇಕು ಹೆಂಗಿಲ್ಲ ಅನ್ನೋದನ್ನು ನಮ್ಗೆ ಹೇಳ್ಕೊಡ್ತಾರೆ. ಅದು ಖುಷಿ ಆಕೈತಿ. ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಕೈತಿ ನೋಡಿರಿ.
ನಾನು ಇನ್ನೇನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಬಟ್ ನಮ್ಮ subscriber ಯಾವಾಗಲೂ ನನ್ನ ಜೊತೆಗಿರ್ತಾರಲ್ಲ ಅನ್ನೋದೊಂದು ಖುಷಿ ನನಗೆ. ಎಲ್ಲರೂ ಒಬ್ಬರೇ ಅಂತಲ್ಲ, ಎಲ್ಲರೂ ನನ್ನ ಸಬ್ಸ್ಕ್ರೈಬರ್ಸು ಚೆನ್ನಾಗಿ ಇರಲಿ, ದೇವ್ರು ಅವ್ರನ್ನೆಲ್ಲರನ್ನೂ ಚೆನ್ನಾಗಿಟ್ಟಿರಲಿ, ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ದೇವರು ನನ್ನ subscriber ಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಈಗ ನೋಡಿರಿ, ನವ್ಯಾಗ ನಾಷ್ಟ ಟೊಮೆಟೊ ರೈಸ್ ಮಾಡಿದ್ದೆ. ಹಂಗೆ ಹೇಳ್ಕೊತ ಹೇಳ್ಕೊತ ವಿಡಿಯೋದಲ್ಲಿ ಏನಾಗಾಕತ್ತೈತೆ ಅನ್ನೋದು ಹೇಳೋದು ಬಿಟ್ಬಿಟ್ಟೆ ನಾನು. ಟೊಮೆಟೊ ರೈಸ್ ಮಾಡಿದ್ದೆ, ಹೆಚ್ಚಿಬಿಟ್ಟು ಇದು ಒಂದೆರಡು ಟೊಮೆಟೊ ಹೆಚ್ಕೊಂಡು ಈರುಳ್ಳಿ ಹೆಚ್ಕೊಂಡು ಆಮೇಲೆ ಒಂದಿಷ್ಟು ಹಸಿ ಬಟಾಣಿ ಇದ್ವು, ಹಸಿ ಬಟಾಣಿ ಹಾಕಿ ಟೊಮೆಟೊ ರೈಸ್ ಥರ ಮಾಡಿದ್ದೆ. ಭಾಳ ರುಚಿಯಾಗಿತ್ತು. ಹಂಗೆ ಮೊಸರು ಬಜ್ಜಿನೂ ಕೂಡ ಮಾಡಿದ್ದೆ, ಸ್ವಲ್ಪ ಚೆನ್ನಾಗಿರುತ್ತೆ ಏನು ನೋಡ್ಬೇಕಂತೇಳಿ. ಅಷ್ಟೊಂದೇನು ಇಷ್ಟ ಆಗಲಿಲ್ಲ ಟೊಮೆಟೊ ರೈಸಲ್ಲಿ. ಟೊಮೆಟೊ ಬಾತು ಪಲಾವಲ್ಲಿ ಮೊಸರು ಬಜ್ಜಿ ಚೆನ್ನಾಗಿರುತ್ತೆ, ಬಟ್ ನಮ್ಮ ನವ್ಯಾಗ ಇಷ್ಟ ಆಗಿತ್ತು, ತಿಂತಾಯಿದ್ಲು. ಅದರ ಅನ್ನ ತಿನ್ನಿಸಿದ ಮೇಲೆ ಮತ್ತೊಂದು ಸ್ಪೂನಷ್ಟು ಮೊಸರು ಬಜ್ಜಿ ಕುಡಿಸ್ತಾ ಇದ್ದೆ. ಹಸುವಾಗಿತ್ತು ನೋಡಿರಿ, ಭಾಳ ಟೈಮ್ ಆಗಿತ್ತು, ಲೇಟಾಗಿ ಬೇರೆ ಎದ್ದಿದ್ಲು. ಹಾಗಾಗಿ ಒಂದೊಂದು ದಿನ ಲೇಟಾಗಿ ಏಳ್ತಾಳೆ, ಒಂದೊಂದು ದಿನ ಬೇಗ ಎದ್ದೇಳ್ತಾಳೆ.
ಮೊಸರು ಈಗ ಮಜ್ಜಿಗೆ ಮಾಡಾಕತ್ತೀನಿ.
ಹಸುವಾದ್ರೆ ತಿಂತಾಳೆ ಹೊಟ್ಟೆ ತುಂಬ.
ಮಧ್ಯಾಹ್ನ ಟೈಮು. ನಮಿತ ಸ್ಕೂಲಿಂದ ಬಂದು 2:30 2:45 ಬಂದ್ಬಿಡ್ತಾಳೆ. 2:45 ಬರ್ತಾಳೆ, 2:30 ಬರಲ್ಲ. ಮಜ್ಜಿಗೆ ಮಾಡ್ಕೊಡಕತ್ತೀನಿ ಈಕಿಗೆ. ಬೆಳಿಗ್ಗೆ ಮೊಸರು ಬಜ್ಜಿ ಮಾಡಿದ್ನಲ್ಲ, ಇದ್ರಾಗ ಮಾಡಿದ್ನಿ, ಅದಕ್ಕೆ ಇದ್ರಾಗ ಮಜ್ಜಿಗೆ ಮಾಡಿದ್ರಾತಂಥೇಳಿ ಮಜ್ಜಿಗೆ ಮಾಡಾಕತ್ತೀನಿ. ನಿನ್ನೆ ಪಾನ್ಕ, ಮೊನ್ನೆನ ಪಾನ್ಕ ಮಾಡಿದ್ದೆ, ಇವತ್ತು ಇದು ಮಜ್ಜಿಗೆ ಮಾಡಾಕತ್ತೀನಿ. ಮೊಸರಿತ್ತು, ಆಮೇಲೆ ಒಂಚೂರು ಇದೈತಿ, ಅದನ್ನು ಹಾಕ್ಬಿಡ್ತೀನಿ. ಮೊಸರು ಬಜ್ಜಿ ಸುಮ್ಮನೆ ವೇಸ್ಟ್ ಆಕತ್ತೆ. ಇದನ್ನು ರಾಗಿ ಗಂಜಿ ಒಳಗೆ ಮಿಕ್ಸ್ ಮಾಡಿಕೊಂಡು ಕುಡಿಬೋದು.
ಮಾಡಿ ರಾಗಿ ಗಂಜಿ ಬೇಡ.
ಈಗ ಬೇಡ, ಟೈಮ್ ಆಗೈತಿ, ಮಜ್ಜಿಗೆ ಕುಡಿ.
ಮಾ
ಹಾಂ.
ಹಿಂದಕ್ಕೆ ಸರಿ.
ಕುಡಿ.
ತಗೋರಿ ಫ್ರೆಂಡ್ಸ್, ನೀವು ತಂಪು ಬಿಸಿಲಾಗ ನೀವು ಮಜ್ಜಿಗೆ ಕುಡಿ ಬರ್ರಿ.
ಕುಡಿ, ಕುಡಿದ್ಬಿಟ್ಟು ಹೇಳು ಹೆಂಗಾಗೈತೆ ಅಂತಂದು.
ಮಾ.
ಕುಡಿದ್ಬಿಟ್ಟು ಹೇಳು. ಹಿಂದಕ್ಕೆ ಸರಿ. ಹೆಂಗಾಗೈತಿ ಮಜ್ಜಿಗೆ? ರುಚಿ ಆಗ್ಯಾವ?
ಹ್ಞೂ.
ಹ್ಞೂ.
ಮಜ್ಜಿಗೆ ಮಜ್ಜಿಗೆ ಥರನೇ ಐತಿ.
ಟೇಸ್ಟ್ ನಾ ಕೇಳಿದ್ದು. ಚೆನ್ನಾಗೈತೆ? ಹ್ಞೂ. ಈರುಳ್ಳಿ ಹಾಕಿನಲ್ಲ, ಬಾಯಿಗೆ ಬಂದೈತೆ ಅದು, ಅದಕ್ಕೆ ಉಗುಳಕ್ಕೆ ಹೋಗ್ಯಾಳ ಈರುಳ್ಳಿನ. ಕಸ ಕಸ ತಿನ್ಬೇಕು ಈರುಳ್ಳಿ, ತಂಪದು ದೇಹಕ್ಕೆ.
ನಾವಾಗ ಒಂದು ಸ್ವಲ್ಪ ಕುಡಿಸ್ಬೇಕು.
ಇದು
ಕೊತ್ತಂಬರಿ ಸೊಪ್ಪು. ಹಾಂ, ದಿನ ಹಿಂಗೆ ಕುಡಿದ್ರೆ ಹೀಟ್ ಆಗಲ್ಲ. ಮಜ್ಜಿಗೆ, ಪಾನಕ, ಜ್ಯೂಸು, ಹೌದಿಲ್ಲ? ನೀ ಬರೋರಾಗಿನ ಮಾಡ್ತಿದ್ದೆ, ಇವತ್ತು ಒಂದು ಸ್ವಲ್ಪ ಲೇಟ್ ಆಯ್ತು. ನಿನ್ನೆ ಪಾನಕನೂ ಮಸ್ತಾಗಿತ್ತು. ನಾವು ಅದ್ರಲ್ಲಿ ಒಂದು ಗ್ಲಾಸ್ ಕುಡಿದ್ರೆ ಈಕಿ ಡಬಲ್ ಕುಡಿತಾಳೆ, ಉಳ್ದಿದ್ದು ಈಕಿನ ಕುಡಿಯೋದು. ಆಕೆ ಅಂತರೂ ಪಾಪ ನಾವೇ ಒಂದು ಇಟಿಟ ಇಟಿಟ ಕುಡಿತಾ. ಇವತ್ತು ನೀ ಬೆಳಿಗ್ಗೆ ಹೇಳಿದ್ದೆಲ್ಲ ನಮಿತಾ, ನಿನ್ನ ರಾತ್ರಿ ಕ್ಯಾಲೆಂಡ್ರ್ ಒಳಗೆ ಮೆಸೇಜ್ ಬಂದಿತ್ತು ಮಮ್ಮಿ, ಶುಕ್ರವಾರ 13ನೇ ತಾರೀಕು ಒಳ್ಳೇದು ಇರಲ್ಲ ಅಂತ ಹೇಳಿದ್ದೆಲ್ಲ, ಡೇಂಜರ್ ಅಂತ.
ಇನ್ ಹಿಸ್ಟ್ರಿ ಇವಾಗ ಅದು ಹಂಗೆ ಹೇಳಿಲ್ಲ.
ಹ್ಞೂ
ಡೇ ಫ್ರೈಡೇ ಡೇಟು 30 30 ಬರಬಾರ್ದು ಫ್ರೈಡೇದಲ್ಲಿ.
ಹ್ಞೂ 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 ಹಿಸ್ಟ್ರಿ ಒಳಗೆ ಹಂಗೆ.
ಬಂದ್ರೆ ಅದು ಅಪಾಯ, ಅದು ಅನ್ಲಕ್ಕಿ ಡೇ ಇನ್ ಹಿಸ್ಟ್ರಿ. ಆಕ್ಸಿಡೆಂಟ್ ಜಾಸ್ತಿ ಆಗುತ್ತಾ, ಏನೋ ಒಂದು ಒಟ್ಟಿನಲ್ಲಿ ಅಪಾಯ ಆಗುತ್ತಾ.
ಹ್ಞೂ ಹ್ಞೂ ನೀ ಹೇಳಿದ್ದೆಲ್ಲ, ನಾವು ಹ್ಞೂ ಅಂತಂದು ಸುಮ್ಮನೆ ಆದ್ವಿ ಅವಾಗ.
ಹ್ಞೂ ಹ್ಞೂ
ಆಮೇಲೆ ನಾಷ್ಟ ಗಿಷ್ಟ ಆದಮೇಲೆ ಮೊಬೈಲ್ ಓಪನ್ ಮಾಡಿ ನೋಡ್ತೀನಿ, SSLC ಮಕ್ಕಳು, PUC ಮಕ್ಕಳು ಸೇರಿ ಎಲ್ಲೇ ಹೋಗಿದ್ರಂತೆ.
ಹ್ಞೂ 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 ಹ್ಞೂ
ಅವ್ರು ಎಲ್ಲಿ ಹೋಗ್ಯಾರ ಅನ್ನೋದು ಪೇರೆಂಟ್ಸ್ಗೂ ಗೊತ್ತಿಲ್ಲಂತ.
ಹ್ಞೂ
ಅದು ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ನೋಡಿ, 7 ಜನ ಸತ್ತಾರಂತ. ಇನ್ನು ಮಿಕ್ಕಿದವ್ರಿಗೆ ಇದಾಗೈತಂತ, ಗಾಯ, ಫ್ರ್ಯಾಕ್ಚರ್ ಆಗ್ಯಾವಂತ.
ಹ್ಞೂ ಗಾಯ. ಹ್ಞೂ ಹ್ಞೂ ಹ್ಞೂ
ನಮ್ಮ ನಮಿತಾ ಹೇಳಿದ್ದು ಕರೆಕ್ಟ್ ಐತೆ ನೋಡಿ ಅಂದ್ಕೊಂಡೆ ನಾನು. ಮತ್ತು
ನಾನು ನಂಬಲಿಲ್ಲ. ಗೂಗಲ್ ಸರ್ಚ್ ಆದ್ಮೇಲೆ ಗೂಗಲ್ ಅಂಟಿ ನಂಬಿದೆ ನಾನು.
ಗೂಗಲ್ ಅಂಟಿ ನಂಬಿದೇನು? ಹ್ಞೂ ಹ್ಞೂ
ಗೂಗಲ್ ಅಂಟಿ ಕರೆಕ್ಟ್ ಹೇಳ್ತಾಳ. ಇವರು ಒಬ್ರೊಬ್ರು ಇವಾಗ 2026ನಾಗ ಅರ್ತು ಇದು ಡಿವೈಡ್ ಆಗುತ್ತಂತಂದು ಇತ್ತು.
ಹ್ಞೂ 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 ಯಾವಾಗ?
ರೀಲ್ಸ್ನ ನೋಡಿದ್ದೆ.
ಹ್ಞೂ
ಆಮೇಲೆ ಗೂಗಲ್ ನೋಡಿದೆ, is in 2026 the earth will divide ಅಂತಂದು ಕೇಳಿದಾಗ ನೋ ಅಂತಂದು ಬಂತು.
ಹ್ಞೂ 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 ಸುಳ್ಳು.
ಎಲ್ಲ ಫೇಕು.
ಹ್ಞೂ ಹ್ಞೂ ಬಟ್ ಇದು ಮಾತ್ರ ರಿಯಲ್ ಆಯ್ತು ನೋಡು.
ಇದು ರಿಯಲ್ ರಿಯಲ್ ರಿಯಲ್.
ನೀನು ಹೇಳಿದ್ದೆಲ್ಲ ಅದೇ ಥರ ಒಬ್ಬರು ಕಮೆಂಟ್ ಹಾಕ್ಯಾರ ಕೆಳಗಡೆ, ಅದು ಆಕ್ಸಿಡೆಂಟ್ ಆಗಿದ್ದು ವಿಡಿಯೋ ಹಾಕ್ಯಾರ ಅವರು, ಥರ್ಡ್ ಐದವರು.
ಹ್ಞೂ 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 ಹ್ಞೂ
ಅದನ್ನು ನೋಡಕತ್ತಿದ್ದೆ. ಅದ್ರ ಕೆಳಗಡೆನ ಫ್ರೈಡೇ 13 ಬಂದರೆ not good ಅಂತ ಹೇಳಿಬಿಟ್ಟು ನಾನು ರೀಲ್ಸಲ್ಲೇ ನೋಡಿದ್ದೆ, ಅದು ನಿಜ ಆಯ್ತು ನೋಡಂತ ಕಮೆಂಟ್ ಹಾಕಿದ್ರು.
ಒಂದು
ಆ ಕಮೆಂಟಿಗೆ ನಾನು ಲೈಕ್ ಮಾಡಿದೆ, ರಿಪ್ಲೈ ಮಾಡ್ಬೇಕು ಅಂದ್ಕೊಂಡೆ, ಬೇಡ ಅಂಥೇಳಿ ಬರೀ ಲೈಕ್ ಮಾಡಿದೆ ಆ ಕಮೆಂಟ್ಗೆ. ಅವ್ರಿಗಿನ ಅದು ಮೆಸೇಜ್ ತಲುಪೈತಿ.
ಆಮೇಲೆ ಒಂದು ವಿಡಿಯೋ ನೋಡಿದೆ ನಾನು.
ಹ್ಞೂ
ಆ ಸ್ವಾಮೀಜಿ ಹೇಳಕ್ ಕುಂತಾರ, ಅವ್ರ ಫ್ರೆಂಡಿಗೆ ಆಕ್ಸಿಡೆಂಟ್ ಆಗಿತ್ತಂತ.
ಹ್ಞೂ ಹ್ಞೂ ಫ್ರೈಡೇ 13 ಬಂದಾಗ.
ಅವ್ರ ಫ್ರೆಂಡಿಗೆ ಆಕ್ಸಿಡೆಂಟ್ ಆಗಿತ್ತಂತ.
ಹ್ಞೂ ಹೌದು.
ಅದಕ್ಕೆ ಆ ಸ್ವಾಮೀಜಿ ಹೇಳ್ಕೊಳಕ್ ಕೂತಿದ್ದು. ನಾನು ಮೆಸೇಜ್ ನೋಡಿ ಆಮೇಲೆ ಸರ್ಚ್ ಮಾಡಿ ನೋಡಿದೆ, ವಿಡಿಯೋ ಇತ್ತು, ವಿಡಿಯೋದಾಗ ಕ್ಲಿಕ್ ಮಾಡಿದೆ.
ಹಾಂ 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 ನೋಡಿ, ಹೌದಂತೆ.
ಸ್ವಾಮೀಜಿ ಕನ್ನಡದವರೇ. ಸೊ ಫ್ರೆಂಡ್ಸ್, ನೀವು ಕೇರ್ಫುಲ್ ಆಗಿರ್ರಿ.
ಶುಕ್ರವಾರ 13 ಬಂದಾಗ.
ಫ್ರೈಡೆ ಡೇ, ಫ್ರೈಡೆ ಡೇಟ್ ಬಂದು 13 ಬರಬಾರ್ದು. ಅವಾಗ ನಿಧಾನ ಗಾಡಿ ಓಡಿಸಿ. ಎಲ್ಲ ಹೊರಗಡೆ ಹೋಗಿದ್ರೆ ಅಕ್ಕಪಕ್ಕ ರೋಡ್ ನೋಡ್ಕೊಂಡು, ಯಾರೇ ಸ್ಪೀಡಾಗಿ ಬರ್ಲಿ ಗಾಡಿನ, ನೀವು ಬೇಕಾದ್ರೆ ಒಂದ್ ಸ್ವಲ್ಪ ಲೇಟಾಗಿ ಹೋದ್ರೂ ಪರವಾಗಿಲ್ಲ, ಸೈಡಿಗೆ ನಿಂತ್ಕೊಬಿಡ್ರಿ. ಆಮೇಲೆ ಏನಾದ್ರು ಆಂಬ್ಯುಲೆನ್ಸ್ ಏನೋ ಎಮರ್ಜೆನ್ಸಿ ಇದ್ರೆ ಅದಕ್ಕೆ ಫಸ್ಟ್ ಜಾಗ ಕೊಡಿ.
ಹೌದು, ನೀ ಹೇಳಿದ್ದು ಕರೆಕ್ಟ್ ಅನ್ನಿಸ್ತು ನಮಗೂ. ಯಾಕಂದ್ರೆ ನನಗೊಂದು ಕ್ಷಣ ಕಣ್ಣಾಗ ನೀರ ಬಂದ್ಬಿಟ್ಟು ನನಗೆ ನೀ ಹೇಳಿದ್ದು ನೆನಪಾಗಿ.
ಹ್ಮ್.
ಮತ್ತು ಅವಾಗ ದೇವ್ರಿಗೆ ಪ್ರೇಯರ್ ಮಾಡಿದೆ ನಾನು.
ನಾನು ರಾತ್ರಿ ಬೇಡ್ಕೊಂಡೆ, ದೇವ್ರೇ ನಾಳೆ ನಮ್ಮ ಫ್ಯಾಮಿಲಿ ಎಲ್ಲ ಕಾಪಾಡು, ನಾ ಯಾರೇ ಏನಾರು ಆಗಲಿ ಕಾಪಾಡಪ್ಪ ಅಂತಂದು ಬೇಡ್ಕೊಂಡ ಮಕ್ಕೊಂಡೆ.
ಹ್ಞೂ ಹ್ಞೂ
ನಂಗೆ ಅದ ಟೆನ್ಷನ್ನೇ ಮಕ್ಕೊಂಡಿದ್ದೆ.
ಹ್ಞೂ
ಇವತ್ತು ಅಲ್ಲಿ ರೋಡ್ ದಾಟ್ಬೇಕು, ಹಿಂಗ ಹಿಂಗ 20 ಸತಿ ನೋಡ್ಕೊಂಡ್ ಬಂದೀನಿ.
ಅಲ್ಲ, ನೀನು ಹಂಗೆ ಹೇಳಿದ್ದೆಲ್ಲ, ಅದು ಆಕ್ಸಿಡೆಂಟ್ ನ್ಯೂಸ್ ಕೇಳಿಬಿಟ್ಟು ನನಗೆ ಕಣ್ಣಾಗ ನೀರು ಬಂದ್ಬಿಟ್ಟು, ಮತ್ತು ನಮಿತಾ ಹೇಳಿದ್ದು ಕರೆ ನೋಡು, ಯಪ್ಪ ದೇವ್ರೇ ಎಲ್ಲರನ್ನೂ ಕಾಪಾಡಪ್ಪ ಅಂತ ದೇವ್ರಿಗೆ ಕೈ ಮುಗಿದೆ ಚಾಮುಂಡೇಶ್ವರಿಗೆ.
ಹ್ಮ್. ರಾಯರಿಗೆ.
ನಾನು ಜಾಸ್ತಿ ನಂಬೋದು ಚಾಮುಂಡೇಶ್ವರಿ, ಯಾವಾಗಲೂ ಆಲ್ವೇಸ್ ಚಾಮುಂಡೇಶ್ವರಿ ನಮಗೆ.
ಶಿವ.
ನಾವು ಯಾವ ದೇವ್ರನ್ನ ನಂಬಿರ್ತೀವಿ, ಯಾವ ದೇವ್ರನ್ನ ಫಾಲೋ ಮಾಡ್ತಿರ್ತೀವಿ, ಅವರನ್ನೇ ಫಾಲೋ ಮಾಡ್ಕೊಂಡು ಹೋಗ್ಬೇಕಂತ.
ಕೃಷ್ಣ.
ಮಧ್ಯದಲ್ಲಿ ಬೇರೆ ಬೇರೆ ದೇವ್ರನ್ನ ಫಾಲೋ ಚೇಂಜ್ ಮಾಡಬಾರ್ದಂತ.
ಚೇಂಜ್ ಮಾಡಬಾರ್ದು.
ಅದಕ್ಕೆ ನಮಗೆಲ್ಲ ದೇವ್ರ ಮೇಲೆ ಗೌರವ ಇರಬೇಕು, ಭಕ್ತಿ ಇರಬೇಕು. ಬಟ್ ನಾವು ಫಾಲೋ ಮಾಡೋ ದೇವ್ರನ್ನ ಯಾವತ್ತೂ ಬಿಡಬಾರ್ದು, ಮರಿಬಾರ್ದು ಅಷ್ಟೆ.
ಬಿಡ್ಬಾರ್ದು. ಆಮೇಲೆ ಇವತ್ತು ಬೆಳಿಗ್ಗೆ ಅಪ್ಪ ನಂಬಲಿಲ್ಲ, ಅಭಿಷೇಕನ ಮಾತಾಡ್ತಿದ್ದಿಲ್ಲ.
ನಾನು ಫೋನ್ ಮಾಡಿ ಹೇಳಿದೆ ನಿಮ್ಮ ಅಪ್ಪಗೆ, ನೋಡಿರಿ ನಮಿತಾ ಹಿಂಗೆ ಬೆಳಿಗ್ಗೆ ಹೇಳಿದ್ಲಲ್ಲ ಅದು ನಿಜ ಆಯಿತು, ನ್ಯೂಸಲ್ಲೆಲ್ಲ ಅದೇ ಬರಾಕತ್ತೈತೆ ನೋಡಿರಿ, ಮತ್ತು ಕಮೆಂಟನ್ನು ಹಂಗೆ ಹಾಕಕತ್ತಾರ ಕೆಳಗಡೆ, ಫ್ರೈಡೇ 13 ಬಂದ್ರೆ ಅನ್ಲಕ್ಕಿ ಡೇ ಅಂತಂದು.
ನಾನು ಹೋಗಿ ಶೀತಂಗೆ ಹೇಳ್ದೆ, ನಮ್ಮ ಫ್ರೆಂಡ್ಸ್ ಸರ್ಕಲಿಗೆ ಎಲ್ಲ ಹೇಳ್ಬಿಟ್ಟೆ, ಇವತ್ತು ನಿಮ್ಮ ಪೇರೆಂಟ್ಸಿಗೆ ಹುಷಾರಾಗಿರು ಅಂತಂದು.
ಹೌದಾ? ಹ್ಞೂ ಹ್ಞೂ
ಆಮೇಲೆ ಡೋಂಟ್ ಬೆಳಿಗ್ಗೆ ಅಪ್ಪಂಗೆ ಅಂದ್ನಲ್ಲ, don't judge the cover book thought ಐತಲ್ಲ,
ಹ್ಞೂ ಹ್ಞೂ ಸರಿ ಆಯಿತು, ನಾವು ಕುಡಿತೀವಿ ಇದನ್ನು ಮಜ್ಜಿಗೆ. ಚಲೋ ಆಗ್ಯಾವ?
ಮಸ್ತ್ ಐತಿ.
ಹ್ಞೂ ನಾವು ಯಾಕೆ ಕುಡಿಸ್ತೀನಿ ಸ್ವಲ್ಪ ಹಾಕ್ಕೊಂಡು, ಫಸ್ಟ್ ಅಕ್ಕಿ ಕುಡಿಸಿ ಆಮೇಲೆ ನಾನು ಕುಡಿತೀನಿ. ಪಾತ್ರೆ ತೊಳಿಬೇಕು. ಆಕಿಗೆ ಇಷ್ಟು ಹಾಕ್ಕೊಂಡು ಹೋಗ್ತೀನಿ, ಕುಡಿದ್ರೆ ಮತ್ತೆ ಹಾಕ್ಕೊಂಡು ಹೋಗ್ತೀನಿ ಬಂದು.